Sai ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ red colour subscribe button press ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ.
Sai tv ಜಿಲ್ಲಾ ಸುದ್ದಿಗೆ ಸ್ವಾಗತ. ಜಿಲ್ಲೆಯಲ್ಲಿ ಭತ್ತ ಖರೀದಿ ಕೇಂದ್ರಗಳ ಸಂಖ್ಯೆ ಹೆಚ್ಚಾಗಬೇಕೆಂಬ ಬೇಡಿಕೆ ನಡುವೆ ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ನಗರದಲ್ಲಿ ಭತ್ತ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದರು. ನಗರದ ಕ್ಯಾತುಂಗೆರೆಯ ರತ್ನಮ್ಮ ದೇವೇಗೌಡ ಅಕ್ಕಿ ಗಿರಣಿಯಲ್ಲಿ ಭತ್ತದ ರಾಶಿಗೆ ಪೂಜೆ ನೆರವೇರಿಸುವ ಮೂಲಕ ಧಾನ್ಯ ಖರೀದಿ ಕೇಂದ್ರವನ್ನು ನಿಖಿಲ್ ಕುಮಾರಸ್ವಾಮಿ ಉದ್ಘಾಟಿಸಿದರು. ಈ ವೇಳೆ ನಿಖಿಲ್ ಕುಮಾರಸ್ವಾಮಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಅನ್ಕೊಂಡಿದ್ದೀನಿ ಈಗಾಗಲೇ. ಆ ಇವತ್ತಿನ ದಿನ ಇವತ್ತು ನಾನು ಇಲ್ಲಿ ಬರ್ತಾ ಇರೋ ವಿಚಾರವಾಗಿ ಮಾತಾಡ್ತೀನಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಇವತ್ತು ಭತ್ತ ಖರೀದಿ ಉದ್ಘಾಟನೆಯ ವಿಚಾರವಾಗಿ ನನ್ನ ಇಲ್ಲಿ ಆಹ್ವಾನ ಏನು ಕೊಟ್ಟಿದ್ದಾರೆ ನಮ್ಮ ಎಲ್ಲ ಶಾಸಕರುಗಳು, ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಉಸ್ತುವಾರಿ ಸಚಿವರು ಎಲ್ಲರೂ ಸೇರಿ ಇವತ್ತು ನನಗೆ ಆಹ್ವಾನ ನೀಡಿದ್ದಾರೆ. ನಾನು ಇಲ್ಲಿ ಬಂದಿದ್ದೀನಿ ಇವತ್ತಿನ ದಿನ ಎಲ್ರಿಗೂ ಒಂದು ಸಂಕ್ರಾಂತಿ ವಿಶೇಷ ತಿಳಿಸ್ಲಿಕ್ಕೆ. ಆ ಇವತ್ತು ನನ್ನ ಸ್ಪರ್ಧೆಯ ವಿಚಾರವಾಗಿ ಪಕ್ಷದ ವರಿಷ್ಠರು ಹಾಗೂ ಇಲ್ಲಿನ ಎಲ್ಲ ಶಾಸಕರುಗಳು ಹಾಗೂ ಜಿಲ್ಲೆಯ ಜನ ಎಲ್ಲರೂ ಯಾವ ರೀತಿ ತೀರ್ಮಾನ ತಗೋತಾರೆ ಅದಕ್ಕೆ ನಾನು ಬದ್ಧರಾಗಿರ್ತೀನಿ.
ಒಂದು ವೇಳೆ ಅವ್ರು ಸ್ಪರ್ಧೆ ಮಾಡಿದ್ರೆ ಖಂಡಿತ ನೀವು ಸ್ಪರ್ಧೆ ಮಾಡ್ತಾರೆ ಏನಾದ್ರು?
ಅಲ್ಲ, ನೋಡೋಣ ಅಂತ ಒಂದು ಆ ಖಂಡಿತವಾಗ್ಲೂ ಆ ಒಂದು ವಿಷಯವಾಗಿ ನಾನು ಗೌರವಿಸ್ತೀನಿ ಎಲ್ರಿಗೂ. ನನ್ನ ನಾನು ಸ್ಪರ್ಧೆ ಮಾಡಬೇಕು, ಅವರಿಗೋಸ್ಕರ ನಾನು ನಿಲ್ಲಬೇಕು ಈ ಜಿಲ್ಲೆನಲ್ಲಿ ಅಂತ ಏನೊಂದು ಭಾವನೆ ಇಟ್ಕೊಂಡಿದ್ದಾರೆ ನಮ್ಮ ಶಾಸಕರುಗಳಾಗ್ಲಿ ಅಥವಾ ಮಂಡ್ಯ ಜಿಲ್ಲೆಯ ಜನಗಳಾಗ್ಲಿ, ಖಂಡಿತವಾಗ್ಲೂ ಅದನ್ನ ಗೌರವಿಸ್ತೀನಿ ನಾನು. ನೋಡೋಣ ಮುಂದೆ ಮುಂದೆ.
ಸರ್, ಜಿಲ್ಲೆ ಶಾಸಕರೆಲ್ಲ ಸಭೆ ಮಾಡಿದಿಲ್ವಾ? ಏನು ಏನು ಸಭೆಯಲ್ಲಿ ಏನು ಚರ್ಚೆ ಮಾಡಿದ್ರು?
ಏನಂತದ್ದಿಲ್ಲಪ್ಪ, ಒಳ್ಳೆ ಕಥೆ ಆಯ್ತು. ಸುಮ್ಮನಾಗೆ ಸೇರಿದ್ವಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹೇಳಿದ್ನಲ್ಲ, ಜಸ್ಟ್ ಒಂದು ವಿಶಸ್, ಜಸ್ಟ್ ಹಾಗೆ ಒಂದಷ್ಟು ತಮಾಷೆಯ ಮಾತುಗಳನ್ನಾಡಿ ಜಸ್ಟ್ ಒಂದು ತಿಂಡಿ ತಿನ್ಕೊಂಡು ಆಚೆ ಬಂದ ಅಷ್ಟೇ.
ಸರ್ ಸರ್ ಪ್ರಸ್ತುತ ರಾಜಕೀಯ ಸನ್ನಿವೇಶದ ಬಗ್ಗೆ ಈಗಾಗಲೇ ಸರ್ಕಾರ ಬೀಳಿಸೋಕೆ ಒಂದು ರೀತಿ ಪ್ರಯತ್ನ ನಡೀತಾ ಇದೆ ಅನ್ನೋ ಮಾತುಗಳು ಬರ್ತಾ ಇದೆ.
ಬಗ್ಗೆ ಏನ್ ಹೇಳ್ತೀರಾ
ಸಾಧ್ಯ ಅಲ್ಲ, ಯಾವುದೇ ಕಾರಣಕ್ಕೂ ಈ ಸರ್ಕಾರ ಬೀಳೋದಿಲ್ಲ. ಸರ್ಕಾರ ಸ್ಥಿರವಾಗಿದೆ, ಐದು ವರ್ಷ ನಡೆದ ನಡೆಯುತ್ತೆ.
ಸರ್? ನೀವೇ ಆಪರೇಷನ್ ಕಮಲಕ್ಕೆ ಪ್ರತಿಯಾಗಿ ಏನು ಆಪರೇಷನ್ ಜೆ ಡಿ ಎಸ್ ಏನಾರ ಸ್ಟಾರ್ಟ್ ಮಾಡ್ತೀರಾ ಅಂತ?
ನೋಡಿ, ಇಲ್ಲ ಅಂತ ಏನು ವಿಷಯಗಳು ನನ್ನ ಗಮನಕ್ಕೆ ಏನು ಬಂದಿಲ್ಲ. ಇವತ್ತು ನಾನ್ ಮಾತಾಡೋದು ತಪ್ಪಾಗುತ್ತೆ ಅಂತ ಅಂತ ಅನ್ಸುತ್ತೆ ಇಂಥ ವಿಷಯಗಳು.
ಅಲ್ಲ, ಈಗಾಗಲೇ
ಬಹುಶಃ ನಮ್ಮ ಹಾ ಹಾ ಜಿಲ್ಲಾ ಮಂತ್ರಿಗಳು ಆಲ್ರೆಡಿ ವಿಚಾರವಾಗಿ ತಮಗೆ ಪ್ರಸ್ತಾಪ ಮಾಡಿದ್ದಾರೆ. ಸೊ ಹಾಗಾಗಿ ಬಹುಶಃ ನಾನು ಮಾತಾಡೋದು ತಪ್ಪಾಗುತ್ತೆ.
ಶುರುವಾಗುತ್ತೆ ಸರ್ ಹಂಗಾರೆ ಆಪರೇಷನ್ ಜೆ ಡಿ ಎಸ್ ತರ ಚಣಿ ವತಿಯಿಂದಾನೆ ಅಂತ.
<laughs> ನೋಡೋಣ ಬನ್ನಿ, ಕಾದ್ ನೋಡಿ, <laughs> ನೀವೆಲ್ಲ ಬುದ್ಧಿವಂತರಿದ್ದೀರಿ. Thank you.
ಇದೇ ವೇಳೆ ಸಚಿವರಾದ ಸಿಎಸ್ ಪುಟ್ಟರಾಜು, ಡಿಸಿ ತಮ್ಮಣ್ಣ, ಜಿಲ್ಲೆಯ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀರಂಗಪಟ್ಟಣ ತಾಲೂಕು ಶ್ರೀರಾಂಪುರ ಗ್ರಾಮದ ಸುತ್ತಮುತ್ತ ನಡೆಸುತ್ತಿರುವ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ಶೀಘ್ರ ನಿಲ್ಲಿಸಬೇಕೆಂದು ಪ್ರಗತಿಪರ ಸಂಘಟನೆಗಳ ಮುಖಂಡರು ಜಿಲ್ಲಾಡಳಿತವನ್ನು ಆಗ್ರಹಿಸಿದರು. ಪ್ರಗತಿಪರ ಸಂಘಟನೆಗಳ ಮುಖಂಡರು ಶ್ರೀರಾಂಪುರ ಸುತ್ತಮುತ್ತ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಯನ್ನು ತಕ್ಷಣ ನಿಲ್ಲಿಸಬೇಕು, ಗಣಿಗಾರಿಕೆ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಸಂಘದ ಜಿಲ್ಲಾ ಸಂಚಾಲಕರಾದ ಶಂಭುನಹಳ್ಳಿ ಸುರೇಶ್ ಮಾತನಾಡಿದರು.
ಕೂಡ ಅತಿ ಹೆಚ್ಚಿನ ದೌರ್ಜನ್ಯ ಈ ಗಣಿ ಮಾಲೀಕರಿಂದ ಈ ನೆಲದ ಮೇಲೆ ನಡೀತಾ ಇದೆ. ಇವತ್ತು ಇಡೀ ಊರನ್ನೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಖಾಲಿ ಮಾಡಬೇಕು ಅಂತನ್ನುವಂಥ ಧಮಕಿ ಆಗ್ತಾ ಇದ್ದಾರೆ ಅಂದ್ರೆ ನಮ್ಮ ಜಿಲ್ಲಾಡಳಿತ ಸಂಪೂರ್ಣ ಸತ್ತೋಗಿದೆ. ಇವತ್ತು ನಮ್ಮ ರಾಜಕಾರಣಿಗಳಾಗ್ಬೋದು ಮತ್ತೆ ಜಿಲ್ಲಾಡಳಿತ ಆಗ್ಬೋದು, ಇವತ್ತು ಜನಸಾಮಾನ್ಯರು ಬದುಕೋಕೆ ಸಾಧ್ಯ ಇಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ ನಾವು ನಿಂತಿದ್ದೀವಿ. ಇವತ್ತು ನಾವು ಇಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬಿಡಿದ್ರೆ ಬಳ್ಳಾರಿನಲ್ಲಿ ಗಣಿ ನಡೀತಾ ಇದೆ ಅಂತ ಹೇಳ್ಬಿಟ್ಟಿದ್ರೆ ಗಲಾಟೆ ಮಾಡ್ತಿತ್ತು. ಇವತ್ತು ಮಂಡ್ಯ ಜಿಲ್ಲೆನಲ್ಲೇ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಆಗದೆ ಇದು ತತ್ಕ್ಷಣದಲ್ಲೇ ಸಂಬಂಧಪಟ್ಟಂತ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಮತ್ತೆ ಜಿಲ್ಲಾಡಳಿತ ತತ್ಕ್ಷಣದಲ್ಲೇ ಸಂಪೂರ್ಣ ನಿಷೇಧ ಮಾಡಬೇಕು ಗಣಿ.
ಮಳವಳ್ಳಿಗೆ ನೀರು ಸರಬರಾಜು ಮಾಡುವ ವಿಶ್ವೇಶ್ವರಯ್ಯ ಉಪನಾಲೆಯ ಸುರಂಗ ಸ್ಥಳಕ್ಕೆ ಭೇಟಿ ನೀಡಿದ ಪ್ರಗತಿಪರ ತಂಡ ಸುರಂಗದ ಆಸುಪಾಸಿನಲ್ಲಿ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ನಡೆಯುತ್ತಿರುವುದನ್ನು ಕಂಡು ಸುರಂಗ ಕುಸಿದರೆ ದೊಡ್ಡ ಅನಾಹುತ ಘಟಿಸುವ ಮುನ್ನ ಕಲ್ಲು ಗಣಿಗಾರಿಕೆ ನಿಲ್ಲಿಸಬೇಕು, ಇಲ್ಲದಿದ್ದರೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಹಾಕಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಬಳಿಕ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಸಿ ಕುಮಾರಿ ಮಾತನಾಡಿದರು.
ಭೂಮಿಯನ್ನ ಸೀಳ್ತಾ ಇರೋದ್ರಿಂದ ಅಲ್ಲಿಯ ಸಂಪತ್ತು ಕೂಡ ಲೂಟಿ ಆಗ್ತಾ ಇದೆ, ಉಳ್ಳವರ ಪರವಾಗಿ ಆಗ್ತಾ ಇದೆ. ಜಿಲ್ಲಾಡಳಿತ ಮತ್ತೆ ತಾಲೂಕು ಆಡಳಿತ ಸಂಪೂರ್ಣ ನಿದ್ದೆ ಮಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿಯ ಜನ ಜಾನುವಾರು ಮತ್ತೆ ಜೀವನಕ್ಕೆ ಬಹಳ ತೊಂದರೆ ಆಗ್ತಿದೆ. ಇಲ್ಲಿ ನಾವು ಸುತ್ತಮುತ್ತ ವ್ಯವಸಾಯ ನೋಡುತ್ತೆ, ಇದ್ರ ಮೇಲೆ ಸುಮಾರು ಒಂದಡಿ ಧೂಳು ಕೂತಿದೆ. ಇಲ್ಲಿ ಒಂದು ಇದನ್ನ ನೋಡಿದ್ರೆ ತುಂಬಾ ಕಷ್ಟಕರವಾದಂತದ್ದು ಇದೆ. ಅದು ಇಷ್ಟೆಲ್ಲ ಲೂಟಿ ಮಾಡುವಾಗ ಜಿಲ್ಲಾಡಳಿತ ಕೈಕಟ್ಟಿ ಕುಳಿತಿರೋದನ್ನ ನಮ್ಮೆಲ್ಲ ಸಂಘಟನೆಗಳು ಖಂಡಿಸುತ್ತೆ.
ಶ್ರೀರಂಗಪಟ್ಟಣ ತಾಲೂಕು ಕೆಆರ್ ಸಾಗರದ ಹೊಸ ಉಂಡಿವಾಡಿ ಗ್ರಾಮಕ್ಕೆ ಸೇರಿದ ಸ್ಥಳದಲ್ಲಿ ಶ್ರೀ ಕ್ಷೇತ್ರ ಶನಿಮಠ ಚಾರಿಟಬಲ್ ಸೇವಾ ಟ್ರಸ್ಟ್ ವತಿಯಿಂದ ಶನೇಶ್ವರ ಮಠದಲ್ಲಿ ದಿನಾಂಕ ಹತ್ತೊಂಬತ್ತರಂದು ಶನಿ ಶಿಂಗಾಪುರ ಮಾದರಿಯಲ್ಲಿ ಶನೇಶ್ವರ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗುತ್ತಿದೆ ಎಂದು ಬಾಲುಮೂರ್ತಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಶ್ರೀ ಕ್ಷೇತ್ರ ಶನಿಮಠ ಚಾರಿಟಬಲ್ ಟ್ರಸ್ಟಿಂದ ಸುಸ್ವಾಗತವನ್ನು ಕೋರ್ತಾ, ಕೃಷ್ಣರಾಜ ಸಾಗರದಲ್ಲಿ ಶನಿ ಶಿಂಗಣಾಪುರ ಮಾದರಿಯಲ್ಲಿ ಒಂದು ಶನಿ ಮಠವನ್ನು ನಿರ್ಮಾಣ ಮಾಡೋಕ್ಕೆ ಸನ್ಮಾನ್ಯ ಶ್ರೀ ಕೆ ಎನ್ ರಾಜುರವರು ಸಂಸ್ಥಾಪಕರು ಹಾಗೂ ಧರ್ಮದರ್ಶಿಗಳು ಆಗಿದ್ದಾರೆ. ಇವರ ನೇತೃತ್ವದಲ್ಲಿ ಕೆ ಆರ್ ಎಸ್ ಪಕ್ಕ ರೈಲ್ವೆ ಸ್ಟೇಷನ್ ಎದುರುಭಾಗ ಹೊಸುಂಡುವಾಡಿ ಜಾಗದಲ್ಲಿ ಈ ಶನಿಸಿಂಗನಾಪುರ ಮಠವನ್ನು ನಿರ್ಮಾಣ ಮಾಡಿ ಇದನ್ನು ನಾಳೆ ಶುಕ್ರವಾರದಿಂದ ಮೂರು ದಿನಗಳ ಕಾರ್ಯಕ್ರಮದ ರೀತಿಯಲ್ಲಿ ಶುಕ್ರವಾರ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಈ ಕಾವೇರಿ ಹೊಳೆಯಲ್ಲಿ ಪೂಜೆ ಮಾಡಿ ರಥಾರೂಢವಾಗಿ ಶನೇಶ್ವರ ಸ್ವಾಮಿಯ ರಥವನ್ನು ಮತ್ತು ಮಂಗಳವಾದ್ಯಗಳೊಂದಿಗೆ ಕಲಾ ತಂಡಗಳೊಂದಿಗೆ ಪೂರ್ಣಕುಂಭ ಮೇಳದೊಂದಿಗೆ ಕೆ ಆರ್ ಎಸ್ ಮುಖ್ಯ ರಸ್ತೆಗಳಲ್ಲಿ ಹಾಗೂ ಹೊಸುಂಡುವಾಡಿ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಈ ಶನಿ ಮಠದ ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಆ ದಿನ ರಾತ್ರಿ ಹೋಮ ಹವನಗಳ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಶನಿವಾರ ಬೆಳಗ್ಗೆ ಗೋಧೂಳಿ ಲಗ್ನದಲ್ಲಿ ಶನಿ ಶಿಂಗಣಾಪುರ ಮಾದರಿಯಲ್ಲಿ ಶನೇಶ್ವರನ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಆ ದಿನ ಪೂಜೆ ಪಂಗ್ ಮಹಾಮಂಗಳಾರತಿ ಎಲ್ಲ ಮಾಡಿ ಪ್ರಸಾದ ವಿನಿಯೋಗ ಮಾಡಿ ಅದೇ ದಿನ ರಾತ್ರಿ ಕ್ಷೇತ್ರದಲ್ಲಿ ಶನೇಶ್ವರಿ ಮಹಾತ್ಮ ಎಂಬ ಪೌರಾಣಿಕ ನಾಟಕವನ್ನು ಇಟ್ಕೊಂಡು ನಡೆಯುತ್ತೆ. ಮತ್ತು ಭಾನುವಾರ ಬೆಳಿಗ್ಗೆ ಪುನಃ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಶ್ರೀ ಶ ಕ್ಷೇತ್ರ ಶನಿಮಠ ಚಾರಿಟಬಲ್ ಟ್ರಸ್ಟಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದು ಕರ್ನಾಟಕದಲ್ಲಿ ಈ ಶನಿಸಿಂಗನಾಪುರ ಮಾದರಿಯಲ್ಲಿ ಯಾರೂ ಈ ಮಠವನ್ನು ಮ ದೇವಸ್ಥಾನಗಳು ಕಟ್ಟಿದ್ದಾರೆ, ಮಠ ಅಂತ ಮಾಡಿಲ್ಲ. ಈಗ ಕೃಷ್ಣರಾಜ ಸಾಗರದಲ್ಲಿ ಶ್ರೀಯುತ ಕೆ ಎನ್ ರಾಜುರವರು ಭಾಳ ದೈವಭಕ್ತಿ ಹಾಗೂ ದೈವರು ಅವರಿಗೆ ಕನಸಲ್ಲಿ ಬಂದು ಈ ರೀತಿ ಮಾಡುವಂತ ಹೇಳಲಾಗಿ ಅವರು ದೊಡ್ಡ ಮನಸ್ಸು ಮಾಡಿ ನಮ್ಮ ಕೆ ಆರ್ ಸಾಗರದಲ್ಲಿ ಆ ಕ್ಷೇತ್ರನ ಶನಿಸಿಂಗನಾಪುರ ಮಾದರಿಯಲ್ಲೇ ಹೆಚ್ಚು ಒತ್ತು ಕೊಟ್ಟು ಮಾಡ್ತಾಯಿದ್ದಾರೆ. ಅದಕ್ಕೆ ತಾವೆಲ್ಲ ಪ್ರಚಾರ ಮತ್ತು ಮೀಡಿಯಾದವ್ರು ಪ್ರಚಾರ ಮಾಡಿದ್ರೆ ಹೆಚ್ಚಿನ ರೀತಿಯಲ್ಲಿ ಆ ಮಠ ಮುಂದಕ್ಕೆ ಪ್ರಾಬಲ್ಯ ಆಗಿ ಹೊಸ ತಿರುವು ಬಂದು ಕರ್ನಾಟಕದಲ್ಲೇ ಇಲ್ದಿರೋ ಈ ಶನಿಸಿಂಗಾಪುರ ಮಠನ ಬೆಳೆಸ್ತೀರಾ ಅಂತ ತಮ್ಮನ್ನು ಕೇಳ್ತಾ.
ಗೋಷ್ಠಿಯಲ್ಲಿ ಕೆಎನ್ ರಾಜು ಇದ್ದರು. ಮದ್ದೂರು ಪಟ್ಟಣದ ಗ್ಲೋಬಲ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿಶೇಷ ಸುಗ್ಗಿ ಸಂಭ್ರಮ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪುರಸಭಾ ಸದಸ್ಯರಾದ ಸರ್ವಮಂಗಳ ನಂಜಪ್ಪ ಅವರು ಭತ್ತದ ರಾಶಿಗೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇದೇ ವೇಳೆ ರಾಸುಗಳಿಗೆ ವಿಶೇಷ ಗೋವು ಪೂಜೆಯ ಜೊತೆಗೆ ವಸ್ತ್ರ ಸಲ್ಲಿಸಿ ಅಕ್ಕಿ ಬೆಲ್ಲ ತಿನ್ನಿಸಲಾಯಿತು.
ಸ್ವಲ್ಪ ಮೊರ ಕೆಳಗೆ ಕಡೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶಿವನಂಜಯ್ಯ ಮಾತನಾಡಿ, ಹಬ್ಬಗಳ ಆಚರಣೆಗೆ ಮತ್ತು ಅದಕ್ಕೆ ವೈಜ್ಞಾನಿಕ ಕಾರಣಗಳ ಬಗ್ಗೆ ಅರಿವು ಮೂಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಸೊಗಡು ಮಾಯವಾಗುತ್ತಿದ್ದು, ನಮ್ಮ ಮೂಲ ಬೇರು ಹಳ್ಳಿಗಳು. ಹಳ್ಳಿಗಳ ಜಾನಪದ ಮತ್ತು ಧಾರ್ಮಿಕ ಕಾರ್ಯಕ್ರಮ ಅವಶ್ಯವೆಂದು ಹೇಳಿದರು.
ಸುಗ್ಗಿ ಸಂಭ್ರಮ ಹೊಸತೇನೂ ಅಲ್ಲ ಅಂತ ನಾನು ಭಾವಿಸ್ತೇನೆ. ಯಾಂತ್ರಿಕೃತ ಜೀವನದಲ್ಲಿ ಏನು ನಮ್ಮ ಮೂಲ ತನವನ್ನ ನಾವು ಬಿಡ್ತಾ ಇದ್ದೇವೆ, ಅದನ್ನ ಮೈಗೂಡಿಸುವ ನಿಟ್ಟಿನಲ್ಲಿ ಶಿಕ್ಷಕ ವರ್ಗ ವಿದ್ಯಾರ್ಥಿಗಳನ್ನ ಅಣಿಗೊಳಿಸಬೇಕು ಅಂತ ನಾನು ಭಾವಿಸ್ತೇನೆ. ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ ನಮ್ಮ ಜಾನಪದ, ಸಾಂಪ್ರದಾಯಿಕ, ಧಾರ್ಮಿಕ ಸಂಸ್ಕೃತಿಗಳನ್ನ ಮುಂದಿನ ತಲೆಮಾರಿಗೆ ಕೊಂಡೊಯ್ಯಬೇಕಾದಂಥ ಗುರುತರ ಜವಾಬ್ದಾರಿ ಶಿಕ್ಷಕ ವರ್ಗದ ಮೇಲಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಕೇವಲ ಪಠ್ಯ ಪುಸ್ತಕಕ್ಕಷ್ಟೇ ಸೀಮಿತವಾಗಿ ಪುಸ್ತಕಗಳಿರುವಂತಹ ಸಿಲೆಬಸ್ ಅನ್ನ ಮಕ್ಕಳಿಗೆ ತಲೆಗೆ ತುಂಬುವ ಮುಖೇನ ಎಲ್ಲೋ ಒಂದ್ ಕಡೆ ಮಕ್ಕಳ ಮುಂದಿನ ಒಂದು ಏನು ಜ್ಞಾನದ ಅರಿವನ್ನ ಮರೆಮಾಚೋದು ಬೇಡ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಚಂದ್ರನಾಯಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಸಂತೋಷ್ ಗೌಡ, ಆಡಳಿತ ಅಧಿಕಾರಿ ಗೋವಿಂದ ಶೆಟ್ಟಿ, ಮುಖ್ಯ ಶಿಕ್ಷಕಿ ಪಾವನ, ಶಿಕ್ಷಕಿಯರಾದ ಮೀನಾ, ಚೇತನ, ಸುನಂದ, ಗೀತಾ, ರಶ್ಮಿಪ್ರಿಯಾ ಮತ್ತು ಮಕ್ಕಳು ಹಾಜರಿದ್ದರು. ಡಾಕ್ಟರ್ ಕೆಜೆ ಯೇಸುದಾಸ್ ರವರ ಎಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ದಿನಾಂಕ ಹದಿನೇಳು ಒಂದು ಹತ್ತೊಂಬತ್ತರಂದು ಬೃಹತ್ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಗರದ ಗಾಂಧಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಮಾದೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಲೆವೆನಿಂದ I am celebrating. ನಾವು Yesudas, doctor K J Yesudas, Padma Vibhushan doctor K J Yesudas ಅವರ ಗಾಯಕರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷವೂ ನಾನು ಸಂಗೀತ ರಸಮಂಜರಿ ಕಾರ್ಯಕ್ರಮದ ಜೊತೆ ಒಂದು ಆರೋಗ್ಯ ತಪಾಸಣಾ ಶಿಬಿರಗಳು ಮತ್ತು ರಕ್ತದಾನದಂಥ ಶಿಬಿರಗಳನ್ನ ನಡೆಸ್ಕೊಂಡು ಬಂದಿರ್ತೇನೆ. ಈಗ ಅದೇ ಒಂದು ಕಾರ್ಯಕ್ರಮ ನಾಳೆ ನಾವು ಹದಿನೇಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಗಾಂಧಿ ಭವನದಲ್ಲಿ ಹತ್ತು ಗಂಟೆಗೆ ಏರ್ಪಾಡು ಮಾಡಿದ್ದೇವೆ. ಸೊ ಈ ಕಾರ್ಯಕ್ರಮದ ವಿಶೇಷ ವಿಶೇಷತೆಗಳೇನೆಂದರೆ, ಈ ಕಾರ್ಯಕ್ರಮ ಬರೀ ಸಂಗೀತಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮ ಅಷ್ಟೇ ಆಗಿರಲ್ಲ.
ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ನಾವು ಶಿಬಿರನ ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಯಲ್ಲೇ ಪೈಲ್ಸು, ಮೂಲವ್ಯಾಧಿ, ಒಂದು ಫಿಷರ್ ಬಗ್ಗೆ ಒಂದು ತಿಳುವಳಿಕೆ ಮತ್ತು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಕೊಡಲಾಗ್ತದೆ. ಅದರ ಜೊತೆಯಲ್ಲೇ ರಕ್ತದಾನ, ಒಂದು ರಕ್ತದಾನಗಳ ಬಗೆಗೆ ತಿಳುವಳಿಕೆ ಜೊತೆಗೆ ಆ ಶಿಬಿರಗಳನ್ನ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಶಿಬಿರದಲ್ಲಿ ಉಚಿತವಾಗಿ ನಿಮಗೆ ಎಲ್ಲ ನಮ್ಮ ಒಂದು ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ತಿಳುವಳಿಕೆಯ ಜೊತೆ ಜೊತೆಗೆ ಇ ಸಿ ಜಿ, ಉಚಿತವಾದ ಇ ಸಿ ಜಿನ ಮಾಡಲಾಗ್ತದೆ, ಮತ್ತು ಥೈರಾಯ್ಡ್ ಪರೀಕ್ಷೆಯನ್ನು ಮಾಡಲಾಗ್ತದೆ, ಮತ್ತು ಆ್ಯಸ್ ಯೂಶುವಲ್ ರಕ್ತದೊತ್ತಡ ಮತ್ತು ಮಧುಮೇಹ, ಬ್ಲಡ್ ಶುಗರ್ ಲೆವೆಲ್ನ ನಾವು ರೋಗಿಗಳಿಗೆ ನೋಡಿ ಅದಕ್ಕೆ ಸಂಬಂಧಪಟ್ಟಂತೆ ತಜ್ಞ ವೈದ್ಯರುಗಳಿಂದ ಮಾಹಿತಿ, ಸಲಹೆ ಮತ್ತು ಚಿಕಿತ್ಸೆನ ಕೊಡಲಾಗ್ತದೆ. ಸೊ ನಾನು ಸುಮಾರು ಏಳು ಎಂಟು ವರ್ಷಗಳಿಂದ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೇನೆ. ಮತ್ತು ಈ ಜಸ್ಟ್ ಈಗ ಒಂದು ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ ನಾನೇ ಸ್ವತಃ Padma Vibhushan doctor K J Yesudas ಅವ್ರನ್ನ ಭೇಟಿ ಮಾಡಿ ಈ ರೀತಿ ಕಾರ್ಯಕ್ರಮಗಳನ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ ಅನ್ನುವಂಥ ವಿಚಾರಗಳನ್ನ ಅವ್ರನ್ನ ತಿಳಿಸಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಾನು ಬಂದಿರ್ತೇನೆ. ಮತ್ತು ಅವರು ಸಹ ಅದಕ್ಕೆ ಸ್ಪಂದಿಸಿ ಮುಂಬರುವ ವರ್ಷ ಅಂದರೆ ನೆಕ್ಸ್ಟ್ ಬರುವ ಎರಡು ಸಾವಿರದ ಇಪ್ಪತ್ತನೆಯ ಇಸ್ವಿ ಜನವರಿಯಲ್ಲಿ ಒಂದು ಡೇಟ್ ಕೊಟ್ಟಿದ್ದಾರೆ. ಮಂಡ್ಯಗೆ ಬರುವಂಥ ಸಾಧ್ಯತೆಗಳು ಕ್ರಮೇಣ ಹಸಿರು ನಿಶಾನೆ ತೋರಿಸಿದ್ದಾರೆ. ಸೊ ಆ ಒಂದು ಕಾರ್ಯಕ್ರಮಗಳ ಒಂದು ಒಂದು ಉದ್ದೇಶ ಪೂರಕವಾಗಿ ಈ ರೀತಿಗಳ ಕಾರ್ಯಕ್ರಮಗಳನ್ನ ಮಾಡುವ ಉದ್ದೇಶ ಮತ್ತು ಜೊತೆ ಜೊತೆಗೆ ಸಂಗೀತದ ಜೊತೆ ಆರೋಗ್ಯದ ಬಗೆಗೆ ಒಂದು ಗ್ರಾಮೀಣ ಜನರಿಗೆ ಒಂದು ತಿಳುವಳಿಕೆ ಮೂಡಿಸುವಂಥ ಒಂದು ಒಂದು ಸಣ್ಣ ಒಂದು ಪ್ರಯೋಗಗಳು, ಈ ರೀತಿ ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡ್ಕೊಂಡು ಬಂದಿರ್ತೇವೆ. ಮತ್ತು ಈ ಶಿಬಿರದಲ್ಲಿ ಭಾಗವಹಿಸುವಂಥ ವೈದ್ಯರುಗಳು ಡಾಕ್ಟರ್ ಕಿರಣ್ ಕುಮಾರ್ ಅವರು ಬರ್ತಿದ್ದಾರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೆಸಗರಳ್ಳಿಯಿಂದ ಡಾಕ್ಟರ್ ರವಿಕುಮಾರ್ ಅವರು ಬರ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ವೈರ್ಮುಡಿ ಅಕ್ಷಯ್, ನಿರಂಜನ್, ಶಶಿ ಇದ್ದರು. ಬಹುಜನ ಸಮಾಜ ಪಕ್ಷದ ವರಿಷ್ಠೆ ಕುಮಾರಿ ಮಾಯಾವತಿಯವರ ಅರವತ್ಮೂರನೇ ವರ್ಷದ ಜನ್ಮದಿನದ ಅಂಗವಾಗಿ ನಾಗಮಂಗಲದ ಜನರಲ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಇದೇ ವೇಳೆ ತಾಲೂಕು ಬಿಎಸ್ಪಿ ಅಧ್ಯಕ್ಷ ಗಂಗವಾಡಿ ಕುಮಾರ್ ಮಾತನಾಡಿ, ಶೋಷಿತ ವರ್ಗಗಳ ಧ್ವನಿಯಾಗಿರುವ ಹಾಗೂ ಸಂವಿಧಾನದ ರಕ್ಷಣೆಗಾಗಿ ಅಕ್ಕ ಮಾಯಾವತಿ ದೇಶದ ಮುಂದಿನ ಪ್ರಧಾನಿಯಾಗಬೇಕು ಎಂದು ಆಶಯ ವ್ಯಕ್ತಪಡಿಸಿದರು.
ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರ ತುಡಿತ ಈ ದೇಶದ ಶೋಷಿತರು ಮತ್ತು ಅಸಹಾಯಕರ ಕಾಳಜಿ ಇರೋದ್ರಿಂದ ನಾವು ಒಂದು ಅರ್ಥಪೂರ್ಣವಾಗಿ ಈ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಬೆಳ್ಳೂರು ನಾಗೇಶ್, ಶಿವಕುಮಾರ್, ವಿಜಯಕುಮಾರ್, ಲೋಕೇಶ್, ಕಂಬದಹಳ್ಳಿ ದೇವಿರಮ್ಮ ಇತರರು ಇದ್ದರು. ಕೋಮುವಾದಿ ಫ್ಯಾಸಿಸ್ಟ್ ಶಕ್ತಿಗಳ ಹುನ್ನಾರವನ್ನು ಹಿಮ್ಮೆಟ್ಟಿಸಿ ಸಂವಿಧಾನದ ಆಶಯಗಳನ್ನು ಉಳಿಸಲು ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ದಿನಾಂಕ ಹತ್ತೊಂಬತ್ತರಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಎಂಬಿ ಶ್ರೀನಿವಾಸ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಇದೆ ಅನ್ನೋದೆಲ್ಲ ನಾನು ಸವಿಸ್ತಾರವಾಗಿ ಹೇಳಬೇಕಾಗಿಲ್ಲ.
ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ, ಮೋದಿಯವರು ಮುಖ್ಯಮಂತ್ರಿ ಆದ ನಂತರ ಇಡೀ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸ್ಥಿತಿ ಇವತ್ತು ಶೋಚನೀಯ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ನಾವು ಬಿ ಜೆ ಪಿ ಮತ್ತು ಕೋಮುವಾದಿ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಇಷ್ಟೆಲ್ಲ ಪ್ರಗತಿಪರರ ಅಂಶಗಳ ದಲಿತ ಸಂಘರ್ಷ ಸಮಿತಿ ಒಂದೇ ಅಲ್ಲ, ರೈತ ಸಂಘ ಇರ್ಬೋದು, ಅದು ಪ್ರಗತಿಪರ ಸಂಘಟನೆಗಳಿರ್ಬೋದು, ಇನ್ನೂ ಹಲವಾರು ಜನಪರ ಸಂಘಟನೆಗಳು ಇವತ್ತು ಹಲವಾರು ರೀತಿಯಲ್ಲಿ ಇವತ್ತು ಕಮ್ಯುನಿಸ್ಟ್ ಪಕ್ಷಗಳು ಎಷ್ಟೇ ಹೋರಾಟವನ್ನು ಮಾಡಿದ್ರು ಅವರ ನೀತಿಯನ್ನು ಬದಲಾವಣೆ ಮಾಡ್ಕೊಂಡಿಲ್ಲ. ಆದರೆ ಇವತ್ತೆಲ್ಲ ಕಮ್ಯುನಿಸ್ಟ್ ಪಕ್ಷಗಳು ಆದಿಯಾಗಿ ಇವತ್ತು ಜನಪರ ಸಂಘಟನೆಗಳ ಆದಿಯಾಗಿ ಈ ಕೋಮುವಾದಿ ಮತ್ತು ಫ್ಯಾಸಿಸ್ಟ್ ಶಕ್ತಿ ಆದಂಥ ಬಿ ಜೆ ಪಿ ನೇತೃತ್ವದ ಸರ್ಕಾರವನ್ನು ಮುಂದೆ ಕಿತ್ತೊಗಿಬೇಕು ಅನ್ನೋದು ನಮ್ಮ ಸದುದ್ದೇಶ ಆಗಿದೆ.
ಗೋಷ್ಠಿಯಲ್ಲಿ ಅಪ್ಪಾಜಿ, ಶಿವಣ್ಣ ವೈರ್ಮುಡಿ, ಬಸವರಾಜು, ಸುದರ್ಶನ್ ಎಚ್ ಮಲ್ಲಿಗೆರೆ, ರವಿ ಉಳೇನಹಳ್ಳಿ ಇದ್ದರು. ಕೆಆರ್ಪೇಟೆ ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸಂಕ್ರಾಂತಿ ಕವಿಗೋಷ್ಠಿ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮವನ್ನು ಮಾತೃಶ್ರೀ ವಿದ್ಯಾಸಂಸ್ಥೆಯ ಅಧ್ಯಕ್ಷ ವಿಠಲಾಪುರ ಜಯರಾಮ್ ಉದ್ಘಾಟಿಸಿದರು. ಯುವ ಕವಿಗಳಾದ ಅನಿತಾ, ಜಯಲಕ್ಷ್ಮಿ, ಮಲ್ಲಿಕಾರ್ಜುನ್, ಬಲ್ಲೇನಹಳ್ಳಿ ಮಂಜುನಾಥ್, ಅನಾರ್ಕಲಿ ಸಲೀಂ, ಸವಿತಾ, ಧನಲಕ್ಷ್ಮಿ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಕವಿಗಳು ತಮ್ಮ ಸ್ವರಚಿತ ಕವನಗಳನ್ನು ವಾಚನ ಮಾಡಿದರು.
ಬಾಳುವ ಜೀವಿಗೆ ಆಸರೆಯಾಗಿ ನಾವು ಬಾಳುವ.
ಶೀರ್ಷಿಕೆ ಸಂಕ್ರಾಂತಿ. ಬಂತು ಬಂತು ಸಂಕ್ರಾಂತಿ, ಆರೋಗ್ಯಕರ ಸಂಕ್ರಾಂತಿ. ಬಂತು ಬಂತು ಸಂಕ್ರಾಂತಿ, ಆರೋಗ್ಯಕರ ಸಂಕ್ರಾಂತಿ. ವರ್ಷಕ್ಕೊಮ್ಮೆ ಸಂಕ್ರಾಂತಿ, ಎಳ್ಳು ಬೆಲೆ ಬೆಲ್ಲ ಸವೆಯುವ ಸಂಕ್ರಾಂತಿ, ಎಳ್ಳು ಬೆಲ್ಲ ಸವೆಯುವ ಸಂಕ್ರಾಂತಿ, ಬಣ್ಣ ಬಣ್ಣದ ಸಂಕ್ರಾಂತಿ, ಹಸು ಕರುಗಳ ಚೆಲುವಿನ ಸಂಕ್ರಾಂತಿ.
ಒಂದಷ್ಟು ಹನಿಗವನಗಳನ್ನ ವಾಚನ ಮಾಡ್ತೇನೆ. ಶೀರ್ಷಿಕೆ ಇರೋದಿಲ್ಲ. ಎಲ್ಲ ಎಳ್ಳು ಬೆಲ್ಲ ಬೀರ್ತಾವ್ರೆ ಎಂದೇ ನನ್ನವಳಿಗೆ, ಎಲ್ಲ ಎಳ್ಳು ಬೆಲ್ಲ ಬೀರ್ತಾವ್ರೆ ಎಂದೇ ನನ್ನವಳಿಗೆ. ಮಗ ಕಬ್ಬು ತರೋಕ್ ಹೋಗವನೆ ತಡೀರಿ, ಅವನು ಬಂದ್ಮೇಲೆ ಬೀರ್ತೀನಿ ಅಂತ ಮುಹೂರ್ತ ಇಟ್ಟವಳೆ ಸಂಜೆಗೆ. ಮತ್ತೊಂದು ಹನಿಗವನ. ನಂಗೂ ಎಣ್ಣೆ ಸ್ನಾನ ಅಂದ್ರೆ ಬೋ ಆಸೆ, ನಂಗೂ ಎಣ್ಣೆ ಸ್ನಾನ ಅಂದ್ರೆ ಬೋ ಆಸೆ. ಎಣ್ಣೆ ಹಚ್ಚಿದ್ರೆ ಜಾರ್ತೀನಂತೆ, ಎಣ್ಣೆ ಹಚ್ಚಿದ್ರೆ ಜಾರ್ತೀನಂತೆ. ಅದಕ್ಕೆ ಬರೀ ಸೀಗೆ ಕಾಯಿಲೆ ತಿಕ್ಕಿ ತಿಕ್ಕಿ ಹಿಂಗ್ ಮಾಡಿಟ್ಟವಳೆ ನನ್ನ ಮೂತಿನ. ಜಾಹೀರಾತಿಗೆ ಮರಳಾಗಿ ನಾನು ಸಹ ತಲೆಗೆ ಬಣ್ಣ ಹಚ್ತೆ, ಜಾಹೀರಾತಿಗೆ ಮರಳಾಗಿ ನಾನು ಸಹ ತಲೆಗೆ ಬಣ್ಣ ಹಚ್ತೆ. ತಲೆಯ ಜೊತೆ ನನ್ನ ಮುಖ ಕೂಡ ಕಪ್ಪಾಯ್ತು. ಸದ್ಯ ನನ್ನಾಕೆ ನನ್ನನ್ನ ಗುರುತಿಸಿದಾಳೆ, ಅದೇ ಸಮಾಧಾನದ ಸಂಗತಿ.
ನನ್ನ ಕವನದ ಶೀರ್ಷಿಕೆ ಸಂಕ್ರಾಂತಿ.
ಬಂದಿದೆ ಇಂದು ಸಂಕ್ರಾಂತಿ, ತಂದಿದೆ ಜನಕ್ಕೆ ಸುಖ ಶಾಂತಿ. ಬಂದಿದೆ ಇಂದು ಸಂಕ್ರಾಂತಿ, ತಂದಿದೆ ಜನಕ್ಕೆ ಸುಖ ಶಾಂತಿ. ಸೂರ್ಯನು ಇಂದು ಉತ್ತರಾಯಣಕ್ಕೆ ಸಾಗಿ, ಸೂರ್ಯನು ಇಂದು ಉತ್ತರಾಯಣಕ್ಕೆ ಸಾಗಿ, ಚುಮು ಚುಮು ಚಳಿಯ ಗಾಳಿಯು ಬೀಸಿ, ಎಲ್ಲ ದೇಗುಲದಲ್ಲಿ ಘಂಟೆ ಮೊಳಗಿ, ಎಲ್ಲ ದೇಗುಲದಲ್ಲಿ ಘಂಟೆ ಮೊಳಗಿ, ಬಂದಿದೆ ಇಂದು ಸಂಕ್ರಾಂತಿ.
ಬಳಿಕ ಪಾಂಡವಪುರ ವಿಜಯ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕಿ ಡಾಕ್ಟರ್ ಉಷಾರಾಣಿ ಮಾತನಾಡಿ, ಯುವಜನರು ಒತ್ತಡಗಳಿಂದ ಮುಕ್ತರಾಗಲು ಸಾಹಿತ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ಯುವ ಕವಿಗಳು ತಮ್ಮ ಜೀವಾನುಭವಗಳನ್ನೇ ಕವಿತೆಗಳನ್ನಾಗಿ ರಚಿಸಬೇಕು. ಪದಗಳ ಜೋಡಣೆ ಮಾಡುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಅರ್ಥಪೂರ್ಣವಾಗಿ ಕವಿತೆ ರಚಿಸಿ ಸಮಾಜಕ್ಕೆ ಏನನ್ನಾದರೂ ಕೊಡುಗೆ ನೀಡುವ ಸಂಕಲ್ಪ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಆ, ಸಂಕ್ರಾಂತಿ ಕವಿಗೋಷ್ಠಿ ಒಂದು ಕಾರ್ಯಕ್ರಮನ ಸಂಕ್ರಾಂತಿ ಹಬ್ಬದ ದಿನವೇ ಆ, ಮಾಡ್ಬೇಕು, ಅದನ್ನ ಮಾಡಿಸ್ಕೊಂಬತ್ತೆ, ಅದನ್ನ ನಾವು ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಆ, ಅತಿಥಿಗಳು ಕಡಿಮೆ ಆಗ್ಬೋದು ಅಥವಾ ಆಸಕ್ತರು ಕಡಿಮೆ ಆಗ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಒಂದು ಪರಿಷತ್ತಿನ ಕಾರ್ಯಕ್ರಮವನ್ನ ನಾವು ನಿಲ್ಸೋದಕ್ಕಾಗೋದಿಲ್ಲ. ಕ- ಪರಿಷತ್ ಏನು ರೂಢಿಸ್ಕೊಂಡ್ ಬಂದಿದೆ ಆ ಕಾರ್ಯಕ್ರಮನ ಖಂಡಿತವಾಗಿಯೂ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ಬರುವಂತಹ ಎಲ್ಲ ಆ, ಸಹೃದಯಿ ಕನ್ನಡ ಅಭಿಮಾನಿಗಳು, ಅದೇ ಸಂಘಟಕರು ಆ ಒಂದು ಕಾರ್ಯಕ್ರಮವನ್ನ ಮುಂದೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ಈ ಒಂದು.
ಕಾರ್ಯಕ್ರಮದಲ್ಲಿ ರಾಮದಾಸ್ ಪೂರ್ಣಚಂದ್ರ, ಕಸಾಪ ಮಾಜಿ ಅಧ್ಯಕ್ಷ ಡಾಕ್ಟರ್ ಕೆಆರ್ ನೀಲಕಂಠ, ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಕಾರ್ಯದರ್ಶಿ ಪದ್ಮೇಶ್, ಸಾಹಿತಿ ಬಲೇನಹಳ್ಳಿ ಮಂಜುನಾಥ್ ಮತ್ತಿತರರು ಭಾಗವಹಿಸಿದ್ದರು. ಪೇಟೆ ತಾಲೂಕಿನ ಶಿವಪುರ ಗ್ರಾಮದ ರೈತ ಮಹಿಳೆಗೆ ಸಿಂಧುಘಟ್ಟ ಕೆನರಾ ಬ್ಯಾಂಕ್ ಅಧಿಕಾರಿಗಳು ಸಾಲ ಮರುಪಾವತಿ ಮಾಡುವಂತೆ ಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ನಮ್ಮ ಪತಿಯವರು ತೀರಿಕೊಂಡು ಸುಮಾರು ಆರು ವರ್ಷಗಳು ಕಳೆದಿದೆ. ನಾನು ಈಗ ಕೂಲಿ ಮಾಡಿ ಜೀವನ ನಡೆಸುತ್ತಿದ್ದೇನೆ. ಆದರೂ ಸಾಲ ಕಟ್ಟುವಂತೆ ನೋಟಿಸ್ ನೀಡಿ ಒತ್ತಡ ಹೇರುತ್ತಿರುವ ಬ್ಯಾಂಕ್ ಅಧಿಕಾರಿಗಳ ಕ್ರಮದಿಂದ ನಮ್ಮ ಕುಟುಂಬ ಸಾಯುವ ಪರಿಸ್ಥಿತಿಗೆ ಬಂದಿದೆ. ಹಾಗಾಗಿ ಕೂಡಲೇ ಸರ್ಕಾರವು ನಮ್ಮ ಸಾಲ ಮನ್ನಾ ಮಾಡಿಸುವ ಮೂಲಕ ಅನುಕೂಲ ಮಾಡಿಕೊಡಬೇಕೆಂದು ಮಂಜುಳಾ ಮನವಿ ಮಾಡಿದರು.
ಇದ್ರು ಅದನ್ನು ನಮಗೆ ಗೊತ್ತಿಲ್ಲ, ಅದನ್ನ ಹರಾಜು ಕೂತ್ಕೊಂಡು ನಮಗೆ ಗೊತ್ತಿಲ್ಲ ಸಹ. ಅದು ಅದನ್ನ ಹಿಂಗೆ ನಮಗೆ ಇದು ಮಾಡಿದ್ದಾರೆ ಸಹ, ನಮಗೆ ಗೊತ್ತಾಗಿಲ್ಲ. ನೋಟಿಸ್ ಕಳಿಸಿದಾಗ ನಮಗೆ ಗೊತ್ತಾದದ್ದು. ಆಮೇಲೆ ಹೋಗಿ ನೋಡೋದಕ್ಕೆ ಸಾಲ ಸೈನ್ ಹಾಕೋಣ ಅಂತ ಹೋಗಿ ನೋಡೋದಕ್ಕೆ ನಮಗೆ ಗೊತ್ತಾಗ್ಲಿಲ್ಲ ಸಹ. ಅದಕ್ಕೆ ನಮಗೆ ಇದು ಮಾಡಬೇಕು ಅಂತ ಹೇಳ್ಬೇಕು.
ಎಷ್ಟು ಎಷ್ಟೈತೆ ಸಾಲ ನಿಮ್ಮದು?
ನಮ್ಮದು ಬರೀ ತೊಂಬತ್ತು ಸಾವಿರ ಇರೋದು.
ಯಾತ್ರ ಮೇಲೆ ತೊಗೊಂಡಿದ್ದು?
ಬೆಳೆ ಬೆಳೆ ಸಾಲ ಹಾಂ ತಗೊಂಡಿದ್ರು, ಗೊತ್ತಿಲ್ಲ ನಮಗೆ ತಗೊಂಡಿರೋದು ಅವರು ಸಹ.
ನಿಮ್ಮ ಯಜಮಾನ್ರು ತೊಗೊಂಡಿದ್ದು. ನಿಮ್ಮ ಯಜಮಾನ್ರು ತೀರಿ ಹೋಗಿದ್ದಾರೆ ಈಗ?
ತೀರೋಗಿದ್ದಾರೆ ಸಹ, ನಂಗೆ ಗೊತ್ತಾಗಿಲ್ಲ. ಆಮೇಲೆ ಗೊತ್ತಾದದ್ದು ಸಹ ನನಗೆ ನಮಗೆ ಗೊತ್ತೇನೆ ಆಗಲಿಲ್ಲ. ಅದಕ್ಕೆ ನಾವು ಯಾವ ಪರಿಸ್ಥಿತಿಲಿ ಕಟ್ಟೋಕ್ಕೆ ನಮಗೆ ಇದು ಸಾಧ್ಯವಿಲ್ಲ ಸಹ. ನಮಗೆ ಎಲ್ಲರದು ಸಾಲ ಮನ್ನಾ ಮಾಡವ್ರೆ, ನಮ್ದು ಅದಕ್ಕೆ ಏನಾರ ಮಾಡಿ ಮನ್ನಾ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀವಿ ಸರ್.
ಯಾವ ಊರು ನಿಮ್ಮದು? ಯಾವ ಬ್ಯಾಂಕಲ್ಲಿ?
ಸಿಪುರ ಸಹ, ಸಿನ್ಘಾಟ, ಸಿಳ್ಳೆರೆ ಹೋಬ್ಳಿ.
ಶಿವ್ ಶಿವ್ ಶಿವಪುರ ನಿಮ್ಮದು ಊರು.
ಹಾಂ, ಸಿಪುರ ಸಿಳ್ಳೆರೆ ಸಿನ್ಘಾಟದಲ್ಲಿ ಸಹ.
ಯಾವ ಬ್ಯಾಂಕ್ ಯಾವ ಬ್ಯಾಂಕಲ್ಲಿ ಸಾಲ ಮಾಡ್ತು?
ಅದು ಯಾವ ಬ್ಯಾಂಕ್?
ಕೆನರಾ ಬ್ಯಾಂಕ್.
ಹಾಂ, ಕೆನರಾ ಬ್ಯಾಂಕು ಸಹ.
ನೋಟಿಸ್ ಎಲ್ಲಿ ಅದು?
ಲೋಟಿಸು ಎಲ್ಲ ಐತೆ ಸರ್.
ಈಗ ಏನಾಗಬೇಕು ಅಂತೀರಿ ಈಗ?
ನನಗೆ ಸಾಲ ಮನ್ನಾ ಮಾಡಿಕೊಡ್ಬೇಕು ಸರ್ ಅವರು, ದಯವಿಟ್ಟು. ನನಗೆ ಏನು ಮಾಡೋಕ್ಕೆ ಉದ್ಯೋಗ ನನಗೆ ಯಾರೂ ಇಲ್ಲ ಸರ್.
ಏನು ಮಾಡೋಣ ಸರ್ ನಾನು? ನನಗೆ ದಯವಿಟ್ಟು ಇದ ಮಾಡಿಕೊಡ್ಬೇಕು ಸರ್, ಅವರು ನನಗೆ ಇದು ಮಾಡಿಕೊಡ್ಬೇಕು. ನನಗೆ ಯಾವುದು ಉದ್ಯೋಗ ಕಟ್ಟೋಕ್ಕೆ ಏನೂ ಇಲ್ಲ.
ಹೆಣ್ಮಕ್ಳು, ಕೃಷಿ ಕೂಲಿ ಕಾರ್ಮಿಕರು ಇವತ್ತು ಕೂಲಿಯನ್ನು ಮಾಡಿದ್ರೆ ಮನೆ ನಡೆಯುತ್ತೆ, ಇಲ್ಲ ಅಂದ್ರೆ ಇಲ್ಲ. ಇಂಥ ಬರಗಾಲದ ಸಂದರ್ಭದಲ್ಲಿ ಸರ್ಕಾರಗಳು ಮತ್ತೆ ಅಧಿಕಾರಿಗಳು ರೈತರ ನೆರವಿಗೆ ಬರಬೇಕೇ ಹೊರತು ರೈತರನ್ನ ಶೋಷಣೆ ಮಾಡ್ತಕ್ಕಂಥ, ರೈತರಿಗೆ ಒಂದು ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಮಾನವೀಯ ದೃಷ್ಟಿನಲ್ಲಿ ಮಂಜುಳಮ್ಮ ಅವರ ನೆರವಿಗೆ ಮಾನ್ಯ ತಹಶೀಲ್ದಾರರು ಮತ್ತೆ ಜಿಲ್ಲಾಡಳಿತ ಹಾಗೂ ಕೆನರಾ ಬ್ಯಾಂಕ್ನ ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನವನ್ನು ಹರಿಸಿ ಬಹಳ ಮುತುವರ್ಜಿಯಿಂದ ಮೃತರಾಗಿರುವಂತಹ ಚಂದ್ರೇಗೌಡರ ಕುಟುಂಬಕ್ಕೆ ಒಂದು ನ್ಯಾಯವನ್ನ ದೊರಕಿಸ್ಕೊಡ್ಬೇಕು.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಜನಶಕ್ತಿ ವತಿಯಿಂದ ಮಂಡ್ಯ ಜಿಲ್ಲೆಯಲ್ಲಿರುವ ಅಕ್ಕಿಪಿಕ್ಕಿ ಮತ್ತು ಇತರೆ ಅಲೆಮಾರಿ ಸಮುದಾಯಗಳ ಭೂಮಿ ಮತ್ತು ವಸತಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಮಾರ್ಗ ರೂಪಿಸಬೇಕೆಂದು ಆಗ್ರಹಿಸಿ ನಗರದ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಕುರಿತು ಸಿದ್ದರಾಜು ಮಾತನಾಡಿದರು.
ಧನ್ಯವಾದಗಳು. ಇವತ್ತಿನ ದಿನ ನಾಗಮಂಗಲ ಶಿಕಾರಿಪುರದ ಅಕ್ಕಿಪಿಕ್ಕಿ ಸಮುದಾಯ ಮತ್ತು ಚೆನ್ನಳ್ಳಿ ಬೋರೆಯ ಅಕ್ಕಿಪಿಕ್ಕಿ ಸಮುದಾಯ ಮತ್ತು ಶ್ರೀರಂಗಪಟ್ಟಣ ಪಾಂಡವಪುರ ತಾಲೂಕಿನ ಅಕ್ಕಿಪಿಕ್ಕಿ ಸಮುದಾಯಗಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಅವರಿಗೆ ಭೂಮಿ ಸಿಗಬೇಕು, ಮನೆ ಸಿಗಬೇಕು, ಹಕ್ಕುಪತ್ರ ಸಿಗಬೇಕು, ಸರ್ಕಾರದ ಎಲ್ಲ ಮೂಲ ಸೌಲಭ್ಯಗಳು ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಿಲ್ವರ್ ಜೂಬ್ಲಿ ಪಾರ್ಕ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆಯನ್ನ ಮಾಡ್ತಾ ಬಂದಿದ್ದೀವಿ. ನಾವು ಶತಶತಮಾನಗಳಿಂದ ಈ ಅಕ್ಕಿಪಿಕ್ಕಿ ಅಲೆಮಾರಿ ಆದಿವಾಸಿ ಸಮುದಾಯಗಳು ಸರ್ಕಾರದ ಯಾವುದೇ ಸೌಲಭ್ಯವನ್ನು ನೀಡದೆ ಅದರಿಂದ ನಿರ್ಲಕ್ಷ್ಯಕ್ಕೊಳಗಾಗಿ, ದೌರ್ಜನ್ಯಕ್ಕೊಳಗಾಗಿ, ಅವರ ದುರಾಡಳಿತಕ್ಕೆ ತುತ್ತಾಗಿ ಇವತ್ತಿನ ದಿನ ಅವರು ಊರೂರು ಅಲಿಯುವಂಥದ್ದು ನಡೀತಾ ಇದೆ. ಹಾಗಾಗಿ ಇವತ್ತು ಅವರ ಕನಸಾದ ಒಂದು ನೆಲೆ ನಿಲ್ಲಬೇಕು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ನಮಗೆ ಮನೆ ಬೇಕು, ನಮಗೆ ಹಕ್ಕುಪತ್ರ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಜಾಗೃತರಾಗಿ ಅವರು ತಮ್ಮ ಹಕ್ಕನ್ನು ಅವ್ರು ಕೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಭೂಗಳ್ಳರು ಮತ್ತು ಕೆಲವು ಅರ ಕೆಲವು ಅಧಿಕಾರಿಗಳು ಭೂಗಳ್ಳರ ಜೊತೆ ಶಾಮೀಲಾಗಿ ಅವರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಭೂಮಿಯನ್ನ ಕಿತ್ತುಕೊಳ್ಳಲಿಕ್ಕೆ ಅಲ್ಲಿಂದ ಅವ್ರನ್ನ ಒಕ್ಕಲೆಬ್ಬಿಸಿ ಓಡಿಸುವಂತ ಕೆಲಸವು ಇವತ್ತಿನ ದಿನ ನಡೀತಾ ಇದೆ. ಇದು ಯಾವುದೇ ಕಾರಣಕ್ಕೂ ಈ ಒಂದು ತಳ ಸಮುದಾಯದ ಮೇಲೆ ದೌರ್ಜನ್ಯ ನಡೀಬಾರ್ದು. ಜಿಲ್ಲಾಡಳಿತ ಮತ್ತು ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಯಾರು ಭೂಮಿ ಇಲ್ವೋ ಅವ್ರಿಗೆ ತಲೆ ಎರಡು ಎಕರೆ ಭೂಮಿ ಹಂಚಿಕೆ ಮಾಡಬೇಕು, ಯಾರು ಮನೆಗಳಿಲ್ವೋ ಅವ್ರಿಗೆ ಸರ್ಕಾರದ ವತಿಯಿಂದ ಮನೆ ನಿರ್ಮಾಣ ಮಾಡಬೇಕು, ಯಾರಿಗೆ ಹಕ್ಕುಪತ್ರ ಇಲ್ವೋ ಅವ್ರಿಗೆ ಹಕ್ಕುಪತ್ರ ಸಿಗಬೇಕು. ಆ ಸಿಗೋ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಇದು ರಾಜ್ಯ ಮಟ್ಟದಲ್ಲಿ ಭೂಮಿ ವಸತಿ ವಂಚಿತರ ಹೋರಾಟ, ದೊಡ್ಡ ಮಟ್ಟದ ಹೋರಾಟಗಳನ್ನು ನಡೆಸಿ ಸರ್ಕಾರವನ್ನ ಮನ್ನಿಸಿ ಅವರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇದೆ.
ಪ್ರತಿಭಟನೆಯಲ್ಲಿ ಈಶ್ವರಿ, ಪೂರ್ಣಿಮಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಪಾಂಡವಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಿಎಸ್ಪಿ ರಾಷ್ಟ್ರನಾಯಕಿ ಮಾಯಾವತಿ ಹುಟ್ಟುಹಬ್ಬದ ಪ್ರಯುಕ್ತ ಹಣ್ಣು ಹಂಪಲು ವಿತರಿಸಲು ಬಂದ ಬಿಎಸ್ಪಿ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ವೈದ್ಯರು ಹಣ್ಣು ತಿನ್ನಿಸಿ ನಂತರ ರೋಗಿಗಳಿಗೆ ವಿತರಿಸಲು ಅನುಮತಿ ನೀಡಿದರು. ಚಾಮರಾಜನಗರ ಜಿಲ್ಲೆಯ ಅನೂರು ತಾಲೂಕಿನ ಸುಳ್ವಾಡಿ ಗ್ರಾಮದ ಮಾರಮ್ಮ ದೇಗುಲದ ವಿಷಪ್ರಸಾದ ಸೇವಿಸಿ ಸಾಕಷ್ಟು ಭಕ್ತಾದಿಗಳು ಮರಣ ಹೊಂದಿದ ಪ್ರಕರಣ ನಡೆದ ಹಿನ್ನೆಲೆಯಲ್ಲಿ ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಿಸುವ ಸಂದರ್ಭದಲ್ಲಿ ವೈದ್ಯರು ಪರೀಕ್ಷಿಸಿರುವ ಪ್ರಸಂಗ ನಡೆದಿದೆ. ಬದುಕು ಬೆಳಕು ಸೇವಾ ಸಮಿತಿ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಎಚ್ ಆರ್ ಅರವಿಂದ್ ರವರ ಜನ್ಮದಿನದ ಅಂಗವಾಗಿ ಅಭಿನಂದನಾ ಸಮಾರಂಭ, ಸನ್ಮಾನ ಮತ್ತು ತೆಂಗಿನ ಸಸಿ ವಿತರಣಾ ಕಾರ್ಯಕ್ರಮವನ್ನು ನಗರದ ಗಾಂಧಿ ಭವನದಲ್ಲಿ ಏರ್ಪಡಿಸಲಾಗಿತ್ತು.
ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು
ಅಭಿನವ ಭಾರತಿ ವಿದ್ಯಾಕೇಂದ್ರದ ಸಂಸ್ಥಾಪಕರಾದ ಶ್ರೀ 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 ಅನಂತಕುಮಾರ ಸ್ವಾಮೀಜಿಯವರು ಎಚ್ಆರ್ ಅರವಿಂದ್ ರವರನ್ನು ಅಭಿನಂದಿಸಿದರು.
ಜೀವನ ನಲಿಯಲಿ ಹರುಷದಲ್ಲಿ.
ಕಾರ್ಯಕ್ರಮ ಕುರಿತು ಮಾಜಿ ಸಚಿವರಾದ ಅಶ್ವಥ್ ನಾರಾಯಣ್ ಮಾತನಾಡಿದರು.
ಮತ್ತೆ ಎಲ್ರಿಗೂ ಒಂದು ಸಸಿಗಳನ್ನ ಕೊಡೋ ಕಾರ್ಯಕ್ರಮ ಇದೆ, ಬರಲೇಬೇಕಂದಾಗ ಆಯ್ತಪ್ಪ ಖಂಡಿತ ಬರ್ತೀನಿ ಅಂತ ನಾನು ಬಂದೆ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಸಸಿ ಯಾವುದು? ತೆಂಗಿನ ಗಿಡ, ತೆಂಗಿನ ಮರ, ಕಲ್ಪವೃಕ್ಷ. ಅದಕ್ಕೆ ಆಯುಸ್ಸು ಎಷ್ಟು? ನೂರು ವರ್ಷದ ಮೇಲೇನೆ. ಅದೇ ರೀತಿ ಇವತ್ತು ನಾವು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಲ್ಲ, ನಮ್ಮ ಹರಿದಣ್ಣನಿಗೆ ನೂರು ವರ್ಷಗಳ ಬಾಳ್ವೆ ಅಂತ ನಾವೆಲ್ಲ ಆಶಿಸೋಣ.
ಒಳ್ಳೆ ಕಾರ್ಯಕ್ರಮ, ಚಿಕ್ಕದಾಗಿ ಸ ಬಹಳ ಚೊಕ್ಕಟ್ಟಾಗಿರ್ತಕ್ಕಂಥ ಕಾರ್ಯಕ್ರಮ, ಒಳ್ಳೆ ದಿನವನ್ನೇ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಮಗೆ ಶುಭವನ್ನು ಕೋರ್ತಾ ಇದ್ದೀನಿ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಹಿನ್ನೆಲೆ ನೋಡ್ತೀವಿ ನಾವು. ತಾವು ಯಾವ ಕುಟುಂಬದಿಂದ ಬಂದ್ರಿ? ಶಂಕರೇಗೌಡರ ಕುಟುಂಬದಿಂದ ಬಂದಿದ್ದೀರಿ. ನಮ್ಮ ನಡೆ ನುಡಿ, ನಮ್ಮ ಸಮಾಜ ಸೇವೆ ಎಲ್ಲ.
ಕಾರ್ಯಕ್ರಮದಲ್ಲಿ Keragodu Mahesh, M Lokesh, Karaswadi Mahadevu, doctor Siddaramaiah, M S ಆತ್ಮಾನಂದರವರು ಇದ್ದರು. ಸಂಕ್ರಾಂತಿ ಸಂಭ್ರಮದಂದು ರಾಸುಗಳನ್ನು ಕಿಚ್ಚು ಹಾಯಿಸುವ ಸಂದರ್ಭದಲ್ಲಿ ಮದ್ದೂರು ತಾಲೂಕಿನ ವಿವಿಧೆಡೆ ಸುಮಾರು ಇಪ್ಪತ್ತು ಮಂದಿಗೂ ಹೆಚ್ಚು ಗಾಯಗೊಂಡು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಏ ಹೆಂಗಣ ಇದು ಕಿಜಾಯಿಸುವಾಗ ಇವ್ರು ಬರೋದ್ಕೂ ಹಿಂಗ್ ಬೆಂಕಿ ಹಾಕಿ ಇದೆ ಅಂತ.
ಇಂದಿನ ಹವಾಮಾನ ವರದಿ: ಗರಿಷ್ಠ ಉಷ್ಣಾಂಶ ಮೂವತ್ತೊಂದು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ: ಒಳಹರಿವು ಎಂಟು ಸಾವಿರದ ನಾನ್ನೂರ ಹದಿನೆಂಟು ಕ್ಯೂಸೆಕ್ಸ್, ಹೊರಹರಿವು ಸಾವಿರದ ಐನೂರ ಎಪ್ಪತ್ತೆರಡು ಕ್ಯೂಸೆಕ್ಸ್. ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳು. ಇಂದಿನ ನೀರಿನ ಮಟ್ಟ ನೂರ ಇಪ್ಪತ್ಮೂರು ಪಾಯಿಂಟ್ ಏಳು ಎರಡು ಅಡಿಗಳು.